ರಾಮಚಂದ್ರ ಮೂರ್ತಿಗೆ, ಜೈ ಬೋಲ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕರಿಗೆ, ಜೈ ಬೋಲ ಶ್ರೀ ಶ್ರೀ ಮಹಾಶಿಲ್ಪಿ ವಿಶ್ವವಿಖ್ಯಾತ ಅರುಣ್ ಯೋಗಿರಾಜ್ ಅವರಿಗೆ.
ಶಿಲ್ಪಿಯಾಗಿ ಸುಮಾರು ಹತ್ತನೇ ವಯಸ್ಸಿನಲ್ಲಿ ಕೆಲಸ ಕೆಲಸ ಶುರು ಮಾಡಿದಾಗ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಒಂದ್ ಕಾಲದಲ್ಲಿ ರಾಮನ ವಿಗ್ರಹನ ನಿರ್ಮಾಣ ಮಾಡ್ತೇನೆ ಅಂತ. ನಮ್ಮ ವೈದ್ಯರು ಡಾಕ್ಟರ್ ಹೇಳಿದಾಗೇನೆ ನಾನು ನಮ್ಮ ತಂದೆಗಂದ್ರೆ ಬಹಳ ಪ್ರೀತಿ. ನನ್ನ ತಂದೆಯನ್ನ ಮೆಚ್ಚಿಸ್ಲಿಕ್ಕಷ್ಟೇ ನಾನು ಕೆಲಸ ಶುರು ಮಾಡಿದ್ದು. ಆದ್ರೆ ತಂದೆ ಮೆಚ್ಕೊಂಡ್ರೆ ಪ್ರಪಂಚನೇ ಮೆಚ್ಕೊಳುತ್ತೆ ಅನ್ನೋದು ಈಗ ನನಗೆ ಗೊತ್ತಾಗಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ತಂದೆಯವ್ರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತಾ, ನೋಡಿ, ನಮ್ಗೆ ಜೀವನದಲ್ಲಿ ಬಹಳಷ್ಟು ಅವಕಾಶಗಳು ಬರುತ್ತೆ. ಡಾಕ್ಟರ್ ಹೇಳಿದ ಹಾಗೆ ನಮ್ಮ ದೇಶದಲ್ಲಿ ಮಾಡೋ ಕೆಲಸನೂ ಕೈಯಲ್ಲಿತ್ತು, ಹೊರದೇಶಕ್ಕೆ ಹೋಗುವ ಮಾಡೋ ಕೆಲಸನೂ ಕೈಯಲ್ಲಿತ್ತು. ಆದ್ರೆ ನನ್ನ ಆಯ್ಕೆ ನಮ್ಮ ದೇಶಕ್ಕೆ ನಿರ್ಮಾಣ ಮಾಡುವ ಕೆಲಸ ಆದಿಶಂಕರಾಚಾರ್ಯರ ಪ್ರತಿಮೆಯನ್ನ ಹಾಸನದಿಂದ ಒಪ್ಕೊಂತೀನಿ. ನಾನು ನಾನು ಅಯೋಧ್ಯೆಯಲ್ಲಿ ರಾಮ ವಿಗ್ರಹ ಮಾಡಿ ಸರಿಸುಮಾರು ಮೂರು ತಿಂಗಳ ನಂತರ ಮತ್ತೆ ಅಯೋಧ್ಯೆಗೆ ಹೋಗುವ ಒಂದು ಸದವಕಾಶ, ಸೂರ್ಯ ತಿಲಕ ವೀಕ್ಷಿಸ್ಲಿಕ್ಕೆ ನನಗೆ ಆಹ್ವಾನ ನೀಡಿರ್ತಾರೆ. ಅವತ್ತೊಂದು ದಿವಸ ನಾನು ಹೋದಾಗ ನನಗೆ ಒಂದು ಚೀಟಿ ಕೊಡ್ತಾರೆ. ಅಂದ್ರೆ ಮೂರ್ತಿ ನಿರ್ಮಾಣದ ಸಮಯದಲ್ಲಿ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ಒಂದು ನಮ್ ಒಂದು ಚೀಟಿಯನ್ನ ಕೊಟ್ಟಿರ್ತಾರೆ ನಮಗೆ. ಒಂದೇ ಒಂದು ಹಾಳೆ ಕೊಟ್ಟಿರ್ತಾರೆ. ಆ ಹಾಳೆನ ನಾವು ಆ ಭರ್ತಿ ಮಾಡ್ಬೇಕಾಗಿರುತ್ತೆ. ನಾನು ಏನ್ ಭರ್ತಿ ಮಾಡಿದ್ದೆ ಅದು ಮರ್ತೋಗಿತ್ತು ನನಗೆ. ನನಗೆ ಅವತ್ತು ಹೋದ್ ದಿವಸ ನನಗೆ ಅಲ್ಲಿ ಸಂಪತ್ ರಾಯ್ ಅವರು ಆ ಚೀಟಿ ನನ್ಗೆ ಕೊಡ್ತಾರೆ ವಾಪಸ್. ನಾನು ಆ ಚೀಟಿಲಿ ಏನ್ ಬರ್ದಿದ್ದೀನಿ ಅಂದ್ರೆ ಜಾಗ ಸಾಕಾಗ್ಲಿಲ್ಲ. ಏನ್ ಬರ್ದಿದ್ದೀನಿ ಅಂದ್ರೆ, ನಾನು ರಾಮನನ್ನ ಜೀವಂತವಾಗಿ ದೇಶಕ್ಕೆ ದರ್ಶನ ಮಾಡಿಸ್ಬೇಕು, ಬಹಳಷ್ಟು ಸಮಯ ನಾವು ಸಮಯ ಕೊಟ್ರೆ ನಮ್ ಕಲ್ಲಲ್ಲಿ ರಾಮ ಸಿಗ್ತಾರೆ ಅಂತ ನಾನು ಮೊದಲನೇ ದಿವಸನೇ ಬರ್ದಿದ್ದೆ. ಬಹುಶಃ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಕೈ ಮುಖಾಂತರ ಅದು ಮಾಡಿಸ್ಕೊಂಡಿದ್ದಾರೆ. ನೋಡಿ, ನೀವು ಏನೀಗ ಮನಸ್ಸಿನಲ್ಲಿ ಎಲ್ಲರೂ ನಮ್ಮ ರೋಡ್ ಕಡೆಯಿಂದ ಹೇಳ್ತಾರೆ, ಭಗವಂತ ನಮ್ಮ ಹತ್ರ ಇದೇನು ಮಾತಾಡ್ತಾನೇನೋ, ನಮ್ಮನ್ನ ಅವನೇ ಕಣ್ತುಂಬ ನೋಡ್ತಾ ಇದ್ದೇನೋ ಅಂತ ಎಲ್ಲರಿಗೆ ಹೇಗೆ ಮನಸ್ಸಿಗೆ ತಲುಪ್ತಾ ಇದೆ. ಅದನ್ನ ಮೊದಲನೇ ದಿವಸನೇ ನನ್ನ ಕೈಲಿ ಅವ್ರು ಬರ್ಸಿದ್ದಾರೆ. ಆ ಒಂದು ಚೀಟಿಯಲ್ಲಿ ನಾ ಏನ್ ಬರ್ತಿದೀನಿ ಅದನ್ ಮುಖಾಂತರನೇ ಮೋಸ್ಟ್ಲಿ ನನಗೆ ಒಂದು ಮಾಡೋ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ.
ನನ್ನ ಬಹಳಷ್ಟು ಮಕ್ಕಳಿದ್ದೀರಾ, ಅವ್ರಿಗೆಲ್ಲ ಒಂದೇ ಸಂದೇಶ, ಯಾವ ಕೆಲಸ ಮಾಡ್ತೀರೋ ಅದನ್ನ ಬಹಳ ಶ್ರದ್ಧೆಯಿಂದ ಮಾಡಿ, ಅದನ್ನೇ ಭಗವಂತನ ಕಾಣ್ತಾನೆ ನಿಮ್ಗೆ. ನನ್ನ ಕೆಲಸ ಕಲ್ಲಿನಲ್ಲಿ ಭಗವಂತನ ನೋಡೋದು. ಆ ಮುಖಾಂತರ ನಿಮ್ಗೆಲ್ಲರಿಗೂ ದರ್ಶನ ಮಾಡಿಸ್ಬೇಕಿತ್ತು. ಬಹಳ ಶ್ರದ್ಧೆಯಿಂದ ಒಂದು ಪ್ರಯತ್ನ ಮೂವತ್ತು ವರ್ಷದಿಂದ ಮಾಡ್ತಾ ಇದ್ದೆ. ಈಗ ಅದು ಫಲ ಕೊಟ್ಟಿದೆ. ಇನ್ ಮುಂದೂ ಸಹ ಈ ನಿಮ್ಮೆಲ್ಲರ ಪ್ರೀತಿ ಮಾಡುವ ಕೆಲಸಗಳಲ್ಲಿ ಆಶೀರ್ವಾದವಾಗಿ ನನಗೆ ಸದಾಕಾಲ ಇರಲಿ ಅಂತ ಈ ಒಂದು ರಥೋತ್ಸವದಲ್ಲಿ ಪ್ರತಿಯೊಂದು ಗ್ರಾಮಕ್ಕೂ, ಪ್ರತಿಯೊಬ್ಬರಿಗೂ, ಪ್ರಾಣಿ ಪಕ್ಷಿಗಳಿಗೂ ಭಗವಂತ ಆಶೀರ್ವಾದ ಮಾಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಶ್ರೀರಾಮ್.